ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮುಂದೆ ಹೈಡ್ರಾಮಾನೇ ನಡೆದಿರುವಂತದ್ದು. ಪೊಲೀಸ್ ಠಾಣೆಗೆ ಮುಂದೆ ನೂರಾರು ವಕೀಲರ ಜಮಾವಣೆ ಆಗಿದೆ. ವಕೀಲರನ್ನ ಪೊಲೀಸ್ ಠಾಣೆ ಒಳಗೆ ಪೊಲೀಸರು ಬಿಡ್ತಾ ಇಲ್ಲ. ವಕೀಲರು ಪೊಲೀಸರ ನಡುವೆ ಈ ಸಂದರ್ಭದಲ್ಲಿ ವಾಗ್ವಾದವೇ ನಡೆದಿದೆ. ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಜಾಥಾ. ಬೆಂಗಳೂರಿನಿಂದ ಬೃಹತ್ ಜಾಥಾ ಬಂದಿದೆ. ನೂರಾರು ವಕೀಲರು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ವಕೀಲರ ತಂಡ ಆಗಮಿಸಿದೆ. ಐದುನೂರಕ್ಕೂ ಹೆಚ್ಚಿನ ಕಾರ್ಗಳಲ್ಲಿ ವಕೀಲರು ಆಗಮಿಸಿದ್ದಾರೆ. ಬೆಳಿಗ್ಗೆ ಬೆಂಗಳೂರಿನಿಂದ ಬೃಹತ್ ರ್ಯಾಲಿ ಹೊರಟಿತ್ತು. ಮಾಧವಾರದ ಬಿಐಇಸಿ ಮುಂಭಾಗದಿಂದ ಹೊರಟಂತ ರ್ಯಾಲಿ ಹಾಸನ, ಬೇಲೂರು, ಮೂಡಿಗೆರೆ, ಚಾರ್ಮಡಿ ಘಾಟ್, ಉಜಿರೆ ಮಾರ್ಗವಾಗಿ ಧರ್ಮಸ್ಥಳವನ್ನ ತಲುಪಿದೆ. ಬೆಳ್ತಂಗಡಿಗೆ ಬಂದಿದ್ದಾರೆ ನೇರವಾಗಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಇವರೆಲ್ಲ ಬಂದಿರೋದು ನೋಡಿ. ವಕೀಲ ನಾರಾಯಣ ಸ್ವಾಮಿ ಅವರನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅವರ ಮುಂಚೂಣಿಯಲ್ಲಿದ್ದಾರೆ. ನೂರಾರು ವಕೀಲರಲ್ಲಿ ಬಂದಿರೋದು, ನೂರಾರು ವಕೀಲರು, ಒಬ್ರೋ ಇಬ್ರೋ ಅಲ್ಲ, ಇವರೆಲ್ಲರೂ ವಕೀಲರೇ. ಕೇಸರಿ ಶಾಲನ್ನ ಧರಿಸಿ ಪೊಲೀಸರ ಜೊತೆಗೆ ಈ ಸಂದರ್ಭದಲ್ಲಿ ವಾಗ್ವಾದವೂ ಕೂಡ ನಡೆದಿದೆ. ಇವರ ಉದ್ದೇಶ ಧರ್ಮಸ್ಥಳ ಕ್ಷೇತ್ರವನ್ನ ರಕ್ಷಿಸಿ, ಅಪಪ್ರಚಾರವನ್ನ ಖಂಡಿಸಿ ಇವರೆಲ್ಲರೂ ಧರ್ಮಸ್ಥಳಕ್ಕೆ ಜಾಥಾನ ಹೋಗಿದ್ರು. ಐದುನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ನೂರಾರು ವಕೀಲರು ಇವರು ನೇರವಾಗಿ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೇನೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ವಕೀಲರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ವಕೀಲ ನಾರಾಯಣ ಸ್ವಾಮಿ ಅವರನ್ನು ಕೂಡ ನಾವಲ್ಲಿ ನೋಡ್ತಾ ಇದ್ದೀವಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ ದಿನೇಶ್, ವಕೀಲರೆಲ್ಲ ಠಾಣೆಯ ಒಳಗಡೆ ಹೋಗುತ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರ ಮತ್ತು ಪೊಲೀಸರ ಮಧ್ಯೆ ಮಾತಿನ ಚಕಮಕಿ. ವಕೀಲರು ಒಳಗಡೆ ಹೋಗೋದಕ್ಕೆ ಏನ್ ಕಾರಣ ಹೇಳ್ತಾ ಇದ್ರು? ಇಂಥ ಕಾರಣಕ್ಕೆ ನಾವು ಒಳಗಡೆ ಹೋಗ್ತಿದ್ವಿ ಅಂತ ಏನ್ ಹೇಳ್ತಿದ್ರ? ಏನ್ ನಡೀತು ಅಲ್ಲಿ?
ಹೌದು ಶ್ರೀಪಾದ್ ಪಾಟೀಲ್, ಅಂದ್ರೆ ವಕೀಲರ ತಂಡ ಏನಿದೆ ಅದು ಈಗಾಗಲೇ ಎಸ್ ಐ ಟಿ ಕಚೇರಿಗೂ ಕೂಡ ಬಂದಿರುವಂತದ್ದು. ಅಂದ್ರೆ ಅವರೆಲ್ಲರೂ ಕೂಡ ಒಂದು ಸುಮಾರು ಐನೂರು ವಾಹನದಲ್ಲಿ ಧರ್ಮಸ್ಥಳದ ಕಡೆಗೆ ವಾಹನ ಜಾಥಾ ಮೂಲಕವಾಗಿ ಬರ್ತಾ ಇದ್ರು. ಇಲ್ಲ ಅಂದ್ರೆ ಬೆಂಗಳೂರು ಮೂಲದ ಒಂದಷ್ಟು ಜನ ವಕೀಲರು ಜೊತೆಗೆ ಹಾಸನದ ವಕೀಲರು ಕೂಡ ಈ ರೀತಿಯಾಗಿ ವಾಹನ ಜಾಥಾ ಮೂಲಕ ಸುಮಾರು ಐನೂರು ವಾಹನದಲ್ಲಿ ಧರ್ಮಸ್ಥಳದ ಕಡೆಗೆ ಬರ್ತಾ ಇದ್ರು. ಆದ್ರೆ ಧರ್ಮಸ್ಥಳ ಹೋಗುವ ಮೊದಲು ಅವರು ಬಂದಿರುವಂತದ್ದು ಈಗ ಎಸ್ ಐ ಟಿ ಕಚೇರಿಗೆ. ಎಸ್ ಐ ಟಿ ಕಚೇರಿಗೆ ಸುಮಾರು ಐವತ್ತರಷ್ಟು ವಕೀಲರು ಬಂದಿದ್ದ ಬಂದಿರುವಂತದ್ದು. ಇನ್ನುಳಿದ ವಕೀಲರೆಲ್ಲರೂ ಈಗಾಗಲೇ ಧರ್ಮಸ್ಥಳದ ಕಡೆಗೆ ತೆರಳ್ತಾ ಇರುವಂತದ್ದು. ಸುಮಾರು ಆ ಐವತ್ತಕ್ಕೂ ಹೆಚ್ಚು ಏನೋ ವಕೀಲರು ಏನಿದ್ದಾರೆ ಅವರು ಎಸ್ ಐ ಟಿ ಕಚೇರಿಯತ್ತ ಬಂದಿರುವಂತದ್ದು. ಪ್ರಮುಖವಾಗಿ ಹಿರಿಯ ವಕೀಲರಾದಂತ ಅಂದ್ರೆ ನಾರಾಯಣ ಸ್ವಾಮಿ ಅನ್ನುವಂತ ವಕೀಲರು ಏನಿದ್ರೆ ಅವರ ನೇತೃತ್ವದಲ್ಲಿ ಈ ಒಂದು ವಕೀಲರ ತಂಡ ಇಲ್ಲಿಗೆ ಬಂದಿರುವಂತದ್ದು. ಬರುವಂತಹ ಸಂದರ್ಭದಲ್ಲಿ ಅವರನ್ನ ಗೇಟ್ ನಲ್ಲಿ ಎಸ್ ಐ ಟಿ ಕಚೇರಿಗೆ ಹೋಗುವಂತ ಗೇಟ್ ನಲ್ಲಿ ಪೊಲೀಸರು ತಡೆದಿರುವಂತದ್ದು. ಅಂದ್ರೆ ಈ ರೀತಿಯಾಗಿ ಇಷ್ಟು ಜನ ಏಕಾಏಕಿಯಾಗಿ ಎಸ್ I T ಕಚೇರಿಗೆ ಹೋಗುವಂತ ಹೋಗುವಂತೆ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅವರನ್ನ ತಡೆದಿರುವಂತದ್ದು. ಈ ಈ ನಡುವೆ ಒಂದಷ್ಟು ವಾಗ್ವಾದಗಳು ಕೂಡ ಆಗಿರುವಂತದ್ದು, ಪೊಲೀಸರು ಮತ್ತು ವಕೀಲರ ನಡುವೆ ವಾಗ್ವಾದ ಆಗಿರುವಂತ, ಅಂದ್ರೆ ನಾವು ವಕೀಲರಿದ್ದೇವೆ, ಎಸ್ I T ಕಚೇರಿಗೆ ಒಂದಷ್ಟು ಆ ಮಾತುಕತೆ ನಡೆಸೋದಿದೆ, ಅದಕ್ಕೋಸ್ಕರವಾಗಿ ಹೋಗ್ತಾ ಇದ್ದ ಹೋಗ್ತಾ ಇದ್ದೇವೆ ಬಿಡಿ ಅನ್ನುವಂತ ಒಂದು ವಾದವನ್ನು ವಕೀಲರು ಮುಂದಿಟ್ರೆ, ಆದ್ರೆ.
ಒಂದೇ ನಿಮಿಷ ದಿನೇಶ್ ಸಂಪರ್ಕದಲ್ಲಿರಿ, ಒಂದ್ ನಿಮಿಷ ಸಂಪರ್ಕದಲ್ಲಿ ದಿನೇಶ್.
ಇಲ್ಲ ಇಲ್ಲ, ಇವತ್ತೇ ಏಳು ಗಂಟೆ, ಇವತ್ತೇ ಏಳು ಗಂಟೆ.
ಎಸ್, ಮಾತಿನ ಚಕಮಕಿಯನ್ನ ತಾವು ಗಮನಿಸ್ತಾ ಇದ್ದೀರಿ ವಕೀಲರು ಮತ್ತು ಪೊಲೀಸರ ಮಧ್ಯೆ. ಇದು ಅಂದ್ರೆ ಧರ್ಮಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ನೇರವಾಗಿ ಎಸ್ I T ಕಚೇರಿಗೆನೆ ಎಲ್ಲ ವಕೀಲರು ಹೋಗಿದ್ದಾರೆ. ಧರ್ಮಸ್ಥಳ ರಕ್ಷಿಸಿ, ಧರ್ಮಸ್ಥಳ ಅಪಪ್ರಚಾರವನ್ನ ಖಂಡಿಸಿ ಈ ವಕೀಲರೆಲ್ಲರೂ ಕೂಡ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ವಾಹನಗಳ ಮೂಲಕ ಜಾಥಾ ಹೊರಟಿದ್ರು. ಆ ಜಾಥಾ ಧರ್ಮಸ್ಥಳವನ್ನ ತಲುಪ್ತಾ ಇದ್ದಂತೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹೋಗಿದ್ದಾರೆ ಇವರೆಲ್ಲರೂ ಸೇರಿ. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ವಕೀಲರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಎಲ್ಲರನ್ನೂ ಬಿಡೋದಕ್ಕಾಗುವುದಿಲ್ಲ ಅನ್ನುವಂತ ಮಾತಿನ ಚಕಮಕಿ. ಈ ಮಧ್ಯೆ ನಾರಾಯಣ ಸ್ವಾಮಿ ವಕೀಲರೇನಿದ್ದಾರೆ ಅವರು ಕುಪಿತಗೊಂಡಿದ್ದಾರೆ. ಪೊಲೀಸರು ಮತ್ತು ಅವರ ನಡುವೆ ಮಾತಿನ ಚಕಮಕಿ ನಡೆದಿದೆ.
ನೋಡಿ, ಗಮನಿಸ್ತಾ ಇದ್ದೀರಿ, ಠಾಣೆಯ ಮುಂದೆ ನೂರಾರು ವಕೀಲರು ಜಮಾವಣೆಗೊಂಡಿದ್ದಾರೆ. ಧರ್ಮಸ್ಥಳದ ಕಡೆಗೆ ನಮ್ಮ ನಡೆ ಅನ್ನುವಂತಹ ಒಂದು ಜಾಥಾನ ವಕೀಲರೆಲ್ಲರೂ ಸೇರಿ ಹಮ್ಮಿಕೊಂಡಿದ್ರು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಾ ಇರೋರು, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾ ಇರೋರು, ಸದ್ಯ ನಡೀತಾ ಇರುವಂತಹ ಬೆಳವಣಿಗೆ ಇವೆಲ್ಲವನ್ನು ಖಂಡಿಸಿ ವಿರೋಧಿಸಿ ಈ ಎಲ್ಲ ವಕೀಲರು ಬೆಂಗಳೂರಿನಿಂದ ಐದು ನೂರಕ್ಕೂ ಹೆಚ್ಚು ಕಾರುಗಳ ಮೂಲಕ ಧರ್ಮಸ್ಥಳದತ್ತ ಪ್ರಯಾಣವನ್ನ ಬೆಳೆಸಿದ್ರು. ಹಾಸನ, ಬೇಲೂರು, ಮೂಡಿಗೆರೆ, ಉಜಿರೆ ಮಾರ್ಗವಾಗಿ ಧರ್ಮಸ್ಥಳಕ್ಕೆ ಬಂದು ತಲುಪಿದ್ದಾರೆ. ಅವರು ನೇರವಾಗಿ ಹೋಗಿದ್ದು ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ. ಎಸ್ಐಟಿ ಕಚೇರಿಯೇ ಈಗ ಪಾಯಿಂಟ್ ಆಫ್ ಅಟ್ರಾಕ್ಷನ್ ಕಾರಣ ಅಲ್ಲಿಂದನೇ ಎಲ್ಲಾ ಬೆಳವಣಿಗೆಗಳು ಆಗ್ತಾ ಇರುವಂತದ್ದು. ಮಾಸ್ಕ್ ಮ್ಯಾನ್ ಆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಬರ್ತಾನೆ, ಅಲ್ಲಿಂದ ಎಸ್ಐಟಿ ಅಧಿಕಾರಿಗಳು ಆತನನ್ನ ಆ ಸ್ಪಾಟ್ಗಳಿಗೆ ಕರೆದುಕೊಂಡು ಹೋಗೋದು, ಇನ್ನ ಉಳಿದವರು ಕೂಡ ಇಲ್ಲಿಗೆ ಬರೋದು. ಇನ್ನ ಈ ಎಸ್ಐಟಿ ಕಚೇರಿ, ಇದೇ ಎಸ್ಐಟಿ ಕಚೇರಿಗೆ ಬಂದು ಈ ಎಲ್ಲಾ ವಕೀಲರು ಭೇಟಿಯನ್ನ ಕೊಡಬೇಕು ಅಂದಾಗ ಈ ರೀತಿಯ ಒಂದು ಹೈ ಡ್ರಾಮಾ ನಡೆದಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮುಂದೆ ಹೈ ಡ್ರಾಮಾನೇ ನಡೆದಿರುವಂತದ್ದು. ಪೊಲೀಸ್ ಠಾಣೆಗೆ ಮುಂದೆ ನೂರಾರು ವಕೀಲರ ಜಮಾವಣೆ ಆಗಿದೆ. ವಕೀಲರನ್ನ ಪೊಲೀಸ್ ಠಾಣೆ ಒಳಗೆ ಪೊಲೀಸರು ಬಿಡ್ತಾ ಇಲ್ಲ. ವಕೀಲರು ಪೊಲೀಸರ ನಡುವೆ ಈ ಸಂದರ್ಭದಲ್ಲಿ ವಾಗ್ವಾದವೇ ನಡೆದಿದೆ. ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಜಾಥಾ. ಬೆಂಗಳೂರಿನಿಂದ ಬೃಹತ್ ಜಾಥಾ ಬಂದಿದೆ. ನೂರಾರು ವಕೀಲರು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ವಕೀಲರ ತಂಡ ಆಗಮಿಸಿದೆ. ಐದುನೂರಕ್ಕೂ ಹೆಚ್ಚಿನ ಕಾರ್ಗಳಲ್ಲಿ ವಕೀಲರು ಆಗಮಿಸಿದ್ದಾರೆ. ಬೆಳಿಗ್ಗೆ ಬೆಂಗಳೂರಿನಿಂದ ಬೃಹತ್ ರ್ಯಾಲಿ ಹೊರಟಿತ್ತು. ಮಾಧವಾರದ ಬಿಐಇಸಿ ಮುಂಭಾಗದಿಂದ ಹೊರಟಂತ ರ್ಯಾಲಿ ಹಾಸನ, ಬೇಲೂರು, ಮೂಡಿಗೆರೆ, ಚಾರ್ಮಡಿ ಘಾಟ್, ಉಜಿರೆ ಮಾರ್ಗವಾಗಿ ಧರ್ಮಸ್ಥಳವನ್ನ ತಲುಪಿದೆ. ಬೆಳ್ತಂಗಡಿಗೆ ಬಂದಿದ್ದಾರೆ ನೇರವಾಗಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಇವರೆಲ್ಲ ಬಂದಿರೋದು ನೋಡಿ. ವಕೀಲ ನಾರಾಯಣ ಸ್ವಾಮಿ ಅವರನ್ನು.